ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಕಥಾಹಂದರ ಇರುವಂತಹ ಸಿನಿಮಾಗಳು ನಿಜಕ್ಕೂ ಬರ್ತಿವೆ. ಶ್ರೇಷ್ಠತೆ, ನಿಷ್ಠೆ ಹಾಗೂ ಪ್ರಾಯೋಗಿಕತೆ ಅನ್ನೋ ಮೂರು ಗುಣಗಳು ಒಟ್ಟಿಗೆ ಇದ್ದಾಗ ಒಳ್ಳೆಯ ಸಿನಿಮಾಗಳ ನಿರ್ಮಾಣ ಸಾಧ್ಯ. ಈ ಮೂರು ಗುಣಗಳನ್ನು ಒಟ್ಟಿಗೆ ನೋಡಕ್ಕಾಗ್ತಿದ್ದು ಡಾಕ್ಟರ್ ರಾಜ್ಕುಮಾರ್, ಅಂಬರೀಶ್, ವಿಷ್ಣುವರ್ಧನ್, ಶಂಕರ್ ನಾಗ್ ಹಾಗೂ ಅನಂತ್ ನಾಗ್ ಅವರಂತಹ ದೊಡ್ಡ ದೊಡ್ಡ ಕಲಾವಿದರಲ್ಲಿ. ಇದೇ ಡೆಡಿಕೇಶನ್ ಈಗಿನವರಲ್ಲಿ ನೋಡೋದಾದ್ರೆ ರಿಷಬ್ ಶೆಟ್ಟಿ ಸೇರಿ ಇನ್ನೂ ಹಲವು ಕಲಾವಿದರು ನೆನಪಿಗೆ ಬರ್ತಾರೆ. ರಿಷಬ್ ಶೆಟ್ಟಿ ಅವರು kantara ಚಿತ್ರದಲ್ಲಿ ಕತೆ ಬಗ್ಗೆ ತೋರಿಸಿದ ಶ್ರದ್ಧೆ ಬಗ್ಗೆ ಎರಡು ಮಾತಿಲ್ಲ. ಕತೆಗಾಗಿ ಅವರು ಮಾಡಿದ ಸಂಶೋಧನೆ ನೆಕ್ಸ್ಟ್ ಲೆವೆಲ್ ಅನ್ಬಹುದು. ತಮ್ಮ ಪ್ರೆಸೆಂಟೇಷನ್ ಮೂಲಕ ಇಡೀ ದೇಶವನ್ನೇ ಮಂತ್ರಮುಗ್ಧನಾಗಿ ಮಾಡಿದ್ರು. ಈಗ ಇದೇ ಪ್ರತಿಭಾವಂತ ಕಲಾವಿದ ಇನ್ನಷ್ಟು ವಿಶಿಷ್ಟ ಪ್ರಯೋಗದತ್ತ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಅದು ಭಾರತೀಯ ಇತಿಹಾಸದಲ್ಲಿ ಮಹತ್ವಪೂರ್ಣ ಸ್ಥಾನ ಪಡೆದಿರುವ ವಿಜಯನಗರದ ಮಹಾಸಾಮ್ರಾಟ್ ಶ್ರೀಕೃಷ್ಣ ದೇವರಾಯ ಸಿನಿಮಾ ಮಾಡ್ತಾರೆ ಎಂಬ ಸುದ್ದಿ ಮೂಲಕ.
ನಿಮ್ ಶೋಕಿ ಆಚರಣೆಗಳಿಂದ ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆಲ್ಲ ತೊಂದರೆ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ವಾ ನಿಮ್ಗೆ?
ಶೋಕಿ.
ಹೌದು, ಈ ಐತಿಹಾಸಿಕ ಪ್ರಾಜೆಕ್ಟ್ ನಿರ್ದೇಶನ ಮಾಡುತ್ತಿರುವುದು ಅಶುತೋಷ್ ಗೋವಾರಿಕರ್. ಲಗಾನ್ ಅಂತ ಸಿನಿಮಾವನ್ನು ತೆರೆಗೆ ತಂದ ನಿರ್ದೇಶಕ ಇವರು. ಈಗ ರಿಷಬ್ ಶೆಟ್ಟಿಯ ಶಕ್ತಿಶಾಲಿ ಅಭಿನಯದ ಜೊತೆ ಕೈಜೋಡಿಸುತ್ತಿದ್ದಾರೆ. ಇದು ನಿಜಕ್ಕೂ ಪ್ಯಾನ್ ಇಂಡಿಯಾ ಮಟ್ಟದ ಸ್ಟಾರ್ ಜೊತೆ ಕಲಾತ್ಮಕತೆ ತೋರಿಸುವ ಸಾಧ್ಯತೆ ಇರುವ ಜೋಡಿ ಎನ್ನಬಹುದು.
ನೀವು ಹೋಗ್ತಿರೋದು ನೋಡಿದ್ರೆ ಪರ್ಸನಲ್ ಅಜೆಂಡಾ ಕಾಣಿಸ್ತಿದೆ.
ಈ ಪ್ರಾಜೆಕ್ಟ್ ಕನ್ನಡದಲ್ಲಿ ಮಾತ್ರ ಸೀಮಿತವಲ್ಲ, ಇದು ಹಲವು ಭಾಷೆಗಳಲ್ಲಿ ನಿರ್ಮಾಣಗೊಂಡು ಇಡೀ ಭಾರತದಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಭಾರತೀಯ ಚಿತ್ರರಂಗದಲ್ಲಿ ಮತ್ತೊಂದು ಐತಿಹಾಸಿಕ ಪುಟ ತೆರೆಯಲಿರುವ ಸಾಧನೆಯಾಗಲಿದೆ. Kantara ದಂತೆ ಸಂಶೋಧನೆ ಮತ್ತು ಮೂಲಭೂತ ಶ್ರದ್ಧೆ ಆಧಾರದ ಮೇಲೆ ಈ ಚಿತ್ರ ನಿರ್ಮಾಣಗೊಳ್ಳುತ್ತಿದೆ.
ಧೈರ್ಯ ಧೈರ್ಯ ಬರುವುದು ನಿನ್ನೊಳಗಿನ ಕಿಚ್ಚಿನಿಂದ. ಆದರೆ.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಶ್ರೀಕೃಷ್ಣ ದೇವರಾಯ ಇಂದಿಗೂ ಜನ ಮೆಚ್ಚಿ ನೋಡುವಂತ ಚಿತ್ರ. ಡಾಕ್ಟರ್ ರಾಜ್ಕುಮಾರ್ ಅವರ ಅವಿಸ್ಮರಣೀಯ ಅಭಿನಯ ಇಂದಿಗೂ ಜೀವಂತ ಎನಿಸುತ್ತದೆ. ಈಗ ಅದೇ ಪಾತ್ರವನ್ನು ರಿಷಬ್ ಶೆಟ್ಟಿ ತಮ್ಮದೇ ಶೈಲಿಯಲ್ಲಿ ಮಾಡುತ್ತಿರುವುದು ಈ ಹೊಸ ತಲೆಮಾರಿನ ಪ್ರೇಕ್ಷಕರಿಗೆ ಅಪಾರ ಕುತೂಹಲ ಮೂಡಿಸಿದೆ. ಸದ್ಯ ಚಿತ್ರತಂಡದಿಂದ ಅಧಿಕೃತ ಘೋಷಣೆ ಬಾಕಿ ಇದೆ. ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ನಟರ ಆಯ್ಕೆ, ಶೂಟಿಂಗ್ ಸ್ಥಳಗಳು, ಕಥಾ ಸಂಶೋಧನೆ ಈ ಎಲ್ಲ ಪ್ರಕ್ರಿಯೆಗಳು ಆರಂಭಗೊಳ್ಳಲಿದೆ.
ಬೈಕಲ್ಲಿ ಭಾರಿ ಓಡಾಡಿಸ್ತಿದ್ದೆ.
ಬೀಡಿ ವಾಸನೆ ಬರ್ತಾ ಉಂಟು.
ತೊಂದರೆ ಇಲ್ಲ.
ಶ್ರೀಕೃಷ್ಣ ದೇವರಾಯ ಎಂಬ ಹೆಸರಿನಲ್ಲಿ ಅಸಾಧಾರಣ ಶಕ್ತಿ ಇದೆ. ಅವರು ವಿಜಯನಗರ ಸಾಮ್ರಾಜ್ಯವನ್ನು ಧೈರ್ಯ, ಸುಧಾರಣೆ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯಿಂದ ಬೆಳೆಸಿದ ಶಕ್ತಿ ಚಿಹ್ನೆ. ಈಗ ರಿಷಬ್ ಶೆಟ್ಟಿ ಅವರಿಂದ ಈ ಪಾತ್ರಕ್ಕೆ ಜೀವ ಬರುತ್ತಿದೆ ಎಂಬ ವಿಚಾರಣೆ ಭಾರತೀಯ ಚಿತ್ರಪ್ರಿಯರಿಗೆ ಹೆಮ್ಮೆಯ ವಿಷಯವಾಗಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ INSIGHTRUSH news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.